ಭಾರತ ಡೇಂಜರಸ್ ಸಿಚುಯೇಷನ್ ಅಲ್ಲಿದೆ. ನಾನು ಬಾಂಗ್ಲಾದೇಶದ ಕಥೆಯನ್ನ ಮುಂದಿಡಬೇಕಾದ್ರೆ ಬಾಂಗ್ಲಾದೇಶದಲ್ಲಿ ಈ ಬಾಂಗ್ಲಾದಲ್ಲಿ ಆಗಿರೋ ಥರದ ಪ್ರಕರಣ ಭಾರತದಲ್ಲಿ ಆಗೋದಿಲ್ವಾ ಅಂತ ಕೇಳಿದ್ರೆ ಅದನ್ನ ಕಾಂಗ್ರೆಸ್ನ ಒಬ್ಬ ಲೀಡರ್ ಹೇಳಿದ್ದಾರೆ, ಹಂಗೂ ಆಗತ್ತೆ ಅಂತ ಅವ್ರು ನೆಗೆಟಿವ್ ಸೆನ್ಸಲ್ಲಿ ಹೇಳಿದ್ದಾರೆ. ನಾನು ಪಾಸಿಟಿವ್ ಸೆನ್ಸಲ್ಲಿ ನೋಡೋದಾದ್ರೆ ಡೆಫಿನೆಟ್ಲಿ ಆಗುವ ಸಾಧ್ಯತೆಗಳಿವೆ. ನೀವು ಇಲ್ಲೂ ಕೂಡ ಜಮಾತ್ ಬಿಲ್ಡ್ ಆಗ್ತಾ ಇರುವಂತ ಸ್ಟೈಲ್ ನೋಡಿದ್ರೆ, ಇಲ್ಲೂ ಕೂಡ ಅವ್ರು ಬಲಗೊಳ್ತಾ ಇರುವಂತ ಸ್ಟೈಲ್ ನೋಡಿದ್ರೆ, ಯಾವತ್ತು ಬೇಕಿದ್ರೂ ಭಾರತದ ಹಿಂದೂಗಳು ಕೂಡ ಈಸಿ ಪ್ರೇ ಆಗಬಹುದು ಅನ್ನೋದ್ರಲ್ಲಿ ಯಾವ ಅನುಮಾನವೂ ಇಲ್ಲ. But I have one problem. ನಮಗೆ ಒಂದೇ ಒಂದು ಪ್ರಾಬ್ಲಮ್ ಏನು ಅಂದ್ರೆ, ಬಾಂಗ್ಲಾದಲ್ಲಿರೋ ಥರ ನಮ್ಮ ಮೇಲೆ ಅಟ್ಯಾಕ್ ಆದ್ರೆ ನಮ್ಮನ್ನ ನಾವು ರಕ್ಷಿಸಿಕೊಳ್ಳುವಷ್ಟು ಸಾಮರ್ಥ್ಯವನ್ನ ಇಟ್ಕೊಂಡಿದ್ದೀವಾ? ನಮ್ಮ ಜನಸಂಖ್ಯೆ ಹೆಂಗಾಗೋಗಿದೆ ಅಂತಂದ್ರೆ, ಒಬ್ಬೊಬ್ಬರೇ ಮಕ್ಕಳು ಎಲ್ರಿಗೂ ಇದ್ದಾರೆ. ಆ ಮಕ್ಕಳನ್ನ ಎಲ್ಲರೂ ಎಷ್ಟು ಮುದ್ದಿಂದ ಬೆಳೆಸಿದ್ದಾರೆ ಅಂದ್ರೆ, ಅರ್ಜೆಂಟಿಗೆ ಯಾರಾದ್ರೂ ಹೊಡಿಲಿಕ್ಕೆ ಬಂದ್ರೆ ಓಡ್ ಹೋಗ್ಲಿಕ್ಕೂ ತಾಕತ್ತಿಲ್ಲದೆ ಇರೋ ತರ ಬೆಳೆಸ್ಬಿಟ್ಟಿದ್ದೀವಲ್ಲ. ಇಂಥ ಮಕ್ಕಳು ನಾಳೆ ಈ ತರದ ಆನ್ಸ್ಲಾಟ್ ಅನ್ನ ತಡೆದುಕೊಳ್ಳಬಲ್ಲರಾ? ಈ ತಡೆದುಕೊಳ್ಳೋದಕ್ಕೆ ನಾವೇನಾದ್ರೂ ಆತ್ಮರಕ್ಷಣೆಯ ಆಲೋಚನೆ ಮಾಡಬೇಕಾಗಿದ್ಯಾ? ಎಲ್ಲರೂ ಸೀರಿಯಸ್ ಆಗಿ ಆಲೋಚನೆ ಮಾಡಬೇಕಾಗಿರುವಂತ ಸಂಗತಿ. ಬಾಂಗ್ಲಾದಲ್ಲಿ ಮನೆ ಮನೆಗೂ ನುಗ್ಗಿ ಅವ್ರು ಹೊಡಿಬೇಕಾದ್ರೆ ಏನೂ ಮಾಡುವಂತ ಸ್ಥಿತಿಯಲ್ಲಿ ಇವ್ರು ಇರಲಿಲ್ಲ. ಆ ನಂತರ ಅವರೆಲ್ಲರೂ ಕತ್ತಿ ತಗೊಂಡು ನಿಂತ್ಕೊಂಡಾಗ ಓಡೋಗಿದ್ದಾರೆ ಅನ್ನೋದನ್ನ ನಾವು ನೋಡೋದಾದ್ರೆ, ನಮಗೆ ನಾವು ಆತ್ಮರಕ್ಷಣೆ ಮಾಡ್ಕೊಳ್ಳಿಕ್ಕೆ ಏನ್ ವ್ಯವಸ್ಥೆ ಬೇಕೋ ಅದನ್ನ ಮಾಡ್ಕೊಳ್ದೆ ಹೋದ್ರೆ ಬಹುಶಃ ಬಹಳ ಕಷ್ಟ ಅನ್ಸುತ್ತೆ. ಇದು ನಮ್ಮ ದೃಷ್ಟಿಯಿಂದ.
ಮದುವೆ ಆಗದಂತಹ ಚಕ್ರವರ್ತಿ ಸೂಲಿಬೆಲೆ ಅಣ್ಣವರು, ಬ್ರಹ್ಮಚಾರಿ ಎಂದು ಹೇಳ್ಕೊಳ್ಳುವಂತಹ ಚಕ್ರವರ್ತಿ ಸೂಲಿಬೆಲೆ ಅಣ್ಣವರು, ಬಾಂಗ್ಲಾದೇಶದಲ್ಲಿ ಹಿಂದೂಗಳ ಮೇಲೆ ಏನು ಹಲ್ಲೆ ಆಗ್ತಾ ಇದೆ ಅದೇ ರೀತಿಯಾದಂತಹ ಹಲ್ಲೆಗಳು ಭಾರತ ದೇಶದಲ್ಲಿ ಆಗುತ್ತೆ. ಜಮಾತ್ ಬಲಗೊಳ್ತಾ ಇದೆ, 80% ಇರುವಂತಹ ಹಿಂದೂಗಳ ಮೇಲೆ ಹಲ್ಲೆ ಆಗುತ್ತೆ, ದಾಳಿಗಳಾಗುತ್ತೆ ಅಂತೇಳಿ ಒಂದು ಎಚ್ಚರಿಕೆಯನ್ನ ಕೊಟ್ಟಿದ್ದಾರೆ. ನಗು ಬರೋದು ಏನಕ್ಕೆ ಗೊತ್ತಾ? ಚಕ್ರವರ್ತಿ ಸೂಲಿಬೆಲೆ ಅಣ್ಣವರು ನಮ್ಮ ಭಾರತದಲ್ಲಿರುವಂತಹ ಹಿಂದೂಗಳು ಒಂದೊಂದು ಮಕ್ಕಳು ಮಾಡ್ಕೊಳ್ತಾ ಇದ್ದಾರೆ, ಇದರಿಂದಾಗಿ ಆ ದಾಳಿಯನ್ನ ತಡೆಯೋದಕ್ಕೆ ಆಗೋದಿಲ್ಲ ಅನ್ನೋ ರೀತಿಯಲ್ಲಿ ನೇರವಾಗಿ ಹೇಳ್ತಾ ಇದ್ದಾರೆ. ಮದುವೆ ಆಗದಂತಹ ಒಬ್ಬ ಚಕ್ರವರ್ತಿ ಸೂಲಿಬೆಲೆ ಅಣ್ಣವರು ಹೇಳುವಂತಹ ಮಾತು. ಇನ್ನೊಬ್ಬರಿಗೆ ಹೇಳ್ತಾರೆ ಒಂದೊಂದು ಮಕ್ಕಳು ಇರ್ತೀರಿ ಅಂತ. ನಿಮ್ ಮದುವೆನೇ ಆಗಿಲ್ಲಲ್ಲಪ್ಪ, ನಿಮ್ ಮದುವೆನೂ ಆಗಿಲ್ಲ, ಮಕ್ಕಳನ್ನೂ ಮಾಡ್ಕೊಂಡಿಲ್ಲ, ನೀವು ಭಾಷಣಕಾರರೆಲ್ಲ ಇದೇ ರೀತಿ ಆಗ್ಬಿಟ್ರೆ ಹಾಗಾದ್ರೆ ದೇಶವನ್ನ ಕಾಪಾಡೋರು ಯಾರು? ಚಕ್ರವರ್ತಿ ಸೂಲಿಬೆಲೆ ಅಣ್ಣವರ ಶಿಷ್ಯ, ಪಟ್ಟ ಶಿಷ್ಯ ಜೈಲಿಗೆ ಹೋಗಿ ಬಂದ್ಮೇಲೆ ಮನೇಲಿ ಕೂರ್ಸ್ಕೊಂಡು ಊಟ ಹಾಕಿದ್ರಲ್ಲ, ಶಾಲು ಹಾಕಿ ಸಂಭ್ರಮಿಸಿದ್ರಲ್ಲ, ಪುನೀತ್ ಕೆರೆಹಳ್ಳಿ ಅಂತವ್ರಿಗೆ ಮದುವೆ ಮಾಡ್ಕೊಳಕ್ ಹೇಳ್ರಿ, ಮತ್ತು ಮದುವೆ ಮಾಡಿಸ್ರಿ, ನೀವು ಮದುವೆ ಆಗ್ರಿ, ನೀವು ಮಕ್ಕಳನ್ನ ಹೇರ್ರಿ, 4-5 ಜನ ಮಕ್ಕಳನ್ನ ಹುಟ್ಟಿಸಿ ಹಿಂದೂ ಧರ್ಮದ ರಕ್ಷಣೆಗೆ ಕಳಿಸಿ. ಯಾಕೆ ಕಳಿಸೋದಿಲ್ಲ? ಪುನೀತ್ ಕೆರೆಹಳ್ಳಿ ಎಂಬ ವ್ಯಕ್ತಿಗೆ ಮದುವೆ ಮಾಡಿ ಸಂಸಾರವನ್ನ ಕೊಟ್ಟರೆ ತಾನೇ ಅವನಿಗೂ ಜವಾಬ್ದಾರಿ ಬರುತ್ತೆ. ಪ್ರಚೋದನೆ ಮಾಡಿ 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 ನೀನು ಜೈಲಿಗೆ ಹೋಗಿ ಬಂದಿದೀಯಾ, ಕರೆಕ್ಟ್ ನೀನು ಹೋಗಿರೋದು ಅಂತೇಳಿ ಮನೇಲಿ ಕುತ್ಕೊಂಡು ಊಟ ಹಾಕಿ ಅವನಿಗೆ ಸನ್ಮಾನ ಮಾಡ್ತಾನೆ ಅಂದ್ರೆ ಅವನು ಮತ್ತಷ್ಟು ಉತ್ತೇಜಿತನಾದ. ಇವತ್ತು ಕೇಸುಗಳ ಮೇಲೆ ಕೇಸುಗಳು ಹಾಕಿಸ್ಕೊಂಡ.
ವೇಣುಗೋಪಾಲ ಎಂಬ ಟಿ ನರಸೀಪುರದ ಯುವಕ ಪ್ರಚೋದನೆಗೆ ಒಳಪಟ್ಟು ಇಡೀ ಜೀವ ಕಳ್ಕೊಂಡ, ಅವರ ಜೀವನ ಅತಂತ್ರ ಆಯಿತು. ಚಿಕ್ಕಮಗಳೂರಿನ ಅಭಿಷೇಕ್ ಎಂಬ ಹುಡುಗ ಭಾಷಣದ ವಿಚಾರಕ್ಕೋಸ್ಕರ ಆತ್ಮಹತ್ಯೆ ಮಾಡಿಕೊಂಡ. ಈ ಎಲ್ಲವೂ ಆಗಿದ್ದು ಏನಕ್ಕೋಸ್ಕರ? ಪ್ರಚೋದನೆಯಿಂದ. 10 ವರ್ಷಗಳಿಂದ ನೀವೇನ್ ಮಾಡಿದ್ರಿ? 2013 ಅಕ್ಟೋಬರ್ ತಿಂಗಳಲ್ಲಿ ನರೇಂದ್ರ ಮೋದಿಯವರಿಗೋಸ್ಕರಾಗಿ ಪ್ರಚಾರ ಮಾಡಲಿಕ್ಕೆ ಬಂದಂಥವ್ರು. 10 ವರ್ಷಗಳ ಕಾಲ ನೀವು ಮದುವೆ ಆಗಿದ್ರೆ, 10 ವರ್ಷದಿಂದ ಮದುವೆ ನೀವು ಆಗಿದ್ರೆ ಇವಾಗ 9 ವರ್ಷದ, 8 ವರ್ಷದ, 7 ವರ್ಷದ, 6 ವರ್ಷದ ಮಕ್ಕಳಿರ್ತಿದ್ರು ನಿಮಗೆ. ಅವಾಗ ನೀವು ಹೇಳಿದ್ದಕ್ಕೆ ಹೌದು ಅನ್ಬೋದಾಗಿತ್ತು. ನೀವೇ ಮದುವೆ ಆಗಿಲ್ಲ, ಅಧಿಕೃತವಾಗೂ ಮದುವೆ ಆಗಿಲ್ಲ, ಬ್ರಹ್ಮಚಾರಿ ಅಂತ ಹೇಳ್ಕೊಳ್ತೀರಿ. ನೀವು ಬಾಂಗ್ಲಾದೇಶದಲ್ಲಿ ಹಿಂದೂಗಳ ಮೇಲೆ ನಡೆಯುತ್ತಿರುವಂತಹ ಅಲ್ಲೇ ಭಾರತದಲ್ಲಿ ಆಗುತ್ತೆ ಅಂತ ಹೇಳ್ತೀರಿ. ಇದನ್ನ ನಮ್ಮ ಮಾಧ್ಯಮಗಳು ಪ್ರಸಾರ ಮಾಡುತ್ತೆ, ಪ್ರಶ್ನೆ ಮಾಡೋದಿಲ್ಲ. 80% ಇರುವಂತಹ ಹಿಂದೂಗಳ ಮೇಲೆ ಅಲ್ಪಸಂಖ್ಯಾತರು ಅಂತ ಹೇಳ್ಕೊಂಡಿರೋರು ದಾಳಿ ಮಾಡ್ತಾರೆ ಅಂತ ಹೇಳ್ತಾರೆ ಅಂತಂದ್ರೆ ಇನ್ನು ಎಷ್ಟು ನಮ್ಮ ಹಿಂದೂಗಳಲ್ಲಿ ಒಗ್ಗಟ್ಟನ್ನ ಇವರು ಮೂಡಿಸ್ತಾ ಇದ್ದಾರೆ. ಇಡೀ ಹಿಂದೂ ಧರ್ಮದಲ್ಲಿ ಒಗ್ಗಟ್ಟನ್ನ ಕಳೀತಾ ಇರೋದು, ಹೊಡಿತಾ ಇರೋದು ಬೇರೆ ಯಾರೂ ಅಲ್ಲ, ಇಂಥವರೇ. ಯಾತಕ್ಕೆ ಹಿಂದೂಗಳಲ್ಲಿ ಎಲ್ಲರೂ ಒಗ್ಗಟ್ಟಾಗೇ ಇದ್ದಾರೆ. ಇವರು ಭಾರತೀಯ ಜನತಾ ಪಕ್ಷಕ್ಕೆ ಏನು ವೋಟ್ ಮಾಡೋರು ಮಾತ್ರ ಹಿಂದೂಗಳು ಅಂತೇಳಿ ಡಿವೈಡ್ ಮಾಡಿದ್ರಲ್ಲ. ಇವ್ರು ಹೇಳಿದ್ರು, ಇವ್ರ ಮಾತಿನಲ್ಲಿ ಹೇಳ್ತಾರೆ ಇವರು, ಕರ್ನಾಟಕದಲ್ಲಿ 2000 ರೂಪಾಯಿ ಆಸೆಗೆ, ಗ್ಯಾರಂಟಿಗಳ ಆಸೆಗೆ ಬಿಜೆಪಿಗೆ ವೋಟ್ ಮಾಡಲಿಲ್ಲ ನೀವು, ಕಾಂಗ್ರೆಸ್ ವೋಟ್ ಮಾಡಲಿಲ್ಲ ಅಂತೇಳಿ ರಾಜಕೀಯ ತರ್ತಾರೆ ಅಲ್ಲಿ. ಅಂದ್ರೆ ಇವರಿಗೆ ಹಿಂದುತ್ವ ಬೇಕಾಗಿಲ್ಲ, ಹಿಂದೂ ಧರ್ಮದ ಬಲಿಷ್ಠತೆ ಬೇಕಾಗಿಲ್ಲ, ಹಿಂದೂ ಧರ್ಮದ ರಕ್ಷಣೆ ಬೇಕಾಗಿಲ್ಲ. ಇವರಿಗೆ ಇವತ್ತಿಗೂ ಸಹ ಇವರಿಗೆ ಇಸ್ಲಾಂ ಧರ್ಮ ಹಿಂದೂ ಧರ್ಮದ ಮಧ್ಯೆ ಬೆಂಕಿ ಹಚ್ಚುವಂತಹ ಕೆಲಸ ಮಾಡ್ತಾರೆ. ಇವರ ಮಾತಿನ ಅರ್ಥ ಇಷ್ಟೇ. ಯಾರೂ ಸಹ ಇದನ್ನು ಮರಿಬಾರ್ದು. ಇಸ್ಲಾಂ ಧರ್ಮದವರು ಹಿಂದೂ ಧರ್ಮದವರು ಯಾವತ್ತು ದ್ವೇಷಿಗಳಾಗಿರಬೇಕು. 20% ಇರೋರು 80% ಅವ್ರ ಮೇಲೆ ದಾಳಿ ಮಾಡ್ತಾರೆ, ಎದುರ್ಸಕ್ ಆಗಲ್ಲ, ನಿಶಕ್ತರಾಗಿರ್ತಾರೆ ಅಂತ ಒಬ್ಬ ಮದುವೆ ಆಗದಂತ ಒಬ್ಬ ವ್ಯಕ್ತಿ 4-4 ಜನ ಮಕ್ಕಳನ್ನ ಅಳಿಬೇಕು ಅಂತ ಹೇಳುವಂತಹ ವ್ಯಕ್ತಿ ಇವತ್ತು ಬುದ್ಧಿಮಾತು ಹೇಳ್ತಾರೆ. ನಾವೆಲ್ಲ ಹಿಂದೂ, ನಾವೆಲ್ಲ ಒಂದು ಅಂತ ಹೇಳುವಂಥವ್ರು. ಯಾಕೆ ಕಾಂಗ್ರೆಸ್ ಪಕ್ಷದಲ್ಲಿ ಹಿಂದೂಗಳಿಲ್ವಾ? ಕಾಂಗ್ರೆಸ್ ಪಕ್ಷದಲ್ಲಿ ಹಿಂದೂಗಳಿಲ್ವಾ? ಇಸ್ಲಾಂ ಧರ್ಮದಲ್ಲಿರುವಂತಹ ಒಗ್ಗಟ್ಟನ್ನ ನೋಡಿ ಕಲೀರಿ. ಅವರ ಒಗ್ಗಟ್ಟಿನಿಂದಾಗಿ ಇಡೀ ರಾಜಕೀಯ ಪಕ್ಷಗಳು ಓಟಿನ ಆಸೆಗೋಸ್ಕರವಾಗಿ ಅವ್ರ ಜೊತೆ ನಿಂತ್ಕೊಳ್ತಾ ಇದೆ. ನೀವೇನ್ ಮಾಡ್ತಾ ಇದ್ದೀರಿ? 400 ಪಾರ್ 400 ಪಾರ್ ಅಯೋಧ್ಯೆ ರಾಮ ಮಂದಿರ ಅಂತೇಳಿ ಮೈಕ್ ಹಿಡ್ಕೊಂಡು ಹೋಗಿ, ಇದೇ ಚಕ್ರವರ್ತಿ ಸೂಲಿಬೆಲೆ ಅಣ್ಣವರು ಮೈಕ್ ಹಿಡ್ಕೊಂಡು ಹೋಗಿ ಅಲ್ಲಿ ಅಯೋಧ್ಯೆ ಬಗ್ಗೆ ಮಾತಾಡಿದ್ರಲ್ಲ, ಅಯೋಧ್ಯೆನಲ್ಲೇ ಭಾರತೀಯ ಜನತಾ ಪಕ್ಷದ ಸಂಸದನನ್ನ ಸೋಲ್ಸಿದ್ರಲ್ಲ, ಅಭ್ಯರ್ಥಿಯನ್ನ ಸೋಲ್ಸಿದ್ರಲ್ಲ.
161 ಸ್ಥಾನಕ್ಕೆ ಕುಸಿತಲ್ಲ, ಉತ್ತರ ಪ್ರದೇಶದಲ್ಲಿ 36 ಸ್ಥಾನಗಳಿಗೆ ಕುಸಿತಲ್ಲ. ಯೋಚನೆ ಮಾಡಿದ್ರ ಇನ್ನೂ ಬುದ್ಧಿ ಬಂದಿಲ್ಲ ಇವರಿಗೆ. ಇವರು ಭಾರತ ದೇಶದಲ್ಲಿರುವಂತಹ ಹಿಂದೂಗಳ ನಿಸ್ಸಹಾಯಕರು. ನೀವು ಹೆಚ್ಚು ಹೆಚ್ಚು ಮಕ್ಕಳನ್ನ ಮಾಡ್ಕೊಳ್ಳಿ, ವ್ಯವಸ್ಥೆಯನ್ನ ಸರಿ ಮಾಡಿದ್ದೀರಾ. ಹೆಚ್ಚು ಹೆಚ್ಚು ಮಕ್ಕಳು, 80% ಹಿಂದೂಗಳು ಹೆಚ್ಚು ಹೆಚ್ಚು ಮಕ್ಕಳನ್ನ ಮಾಡ್ಕೊಳ್ಬೇಕಂತೆ. ಇವರು ಬೆಲೆ ಏರಿಸ್ತಾನೆ ಇರ್ತಾರಂತೆ, ಇವರು ಜನರ ಮೇಲೆ ಒತ್ತಡ ಹಾಕ್ತಾ ಇರ್ತಾರಂತೆ. ಇದು ನಮ್ಮ ಚಕ್ರವರ್ತಿ ಸೂಲಿಬೆಲೆ ಅಣ್ಣವರು ಮಾತನಾಡುವಂತಹ ಮಾತುಗಳು. ನಾವು ಮೂರ್ಖರು, ನಾವು ಭಾರತೀಯರು, ನಾವು ಕರ್ನಾಟಕದಲ್ಲಿರುವಂಥವ್ರು, ಇಂಥವರ ಮಾತುಗಳನ್ನು ನಾವು ಕೇಳ್ತೀವಿ. ಅವರನ್ನ ಚಿಂತಕರು ಅಂತೇಳಿ ಮೀಡಿಯಾಗಳವರು ಕರೀತಾರೆ. ಇಂಥವರ ಸುಳ್ಳುಗಳನ್ನ ಹೇಳಿ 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 30,000 ರೂಪಾಯಿಗಿರುವಂತಹ ಬಂಗಾರ ಇನ್ನಷ್ಟು ಇಳಿಯುತ್ತೆ ಅಂತೇಳಿ 10 ವರ್ಷಗಳ ಹಿಂದೆ ಹೇಳ್ತಿರುವುದು ಇವತ್ತು 70,000 ರೂಪಾಯಿ ಬಂಗಾರ ಆಗಿದೆ. ಪೆಟ್ರೋಲ್ ಡೀಸೆಲ್ 20 ರೂಪಾಯಿ ಬರುತ್ತೆ ಅಂತ ಹೇಳಿದಂತ ಇದೇ ಚಕ್ರವರ್ತಿ ಸೂಲಿಬೆಲೆ ಅಣ್ಣವರು ಇವತ್ತು ಪೆಟ್ರೋಲ್ ಡೀಸೆಲ್ 100ರ ಗಾಡಿ ದಾಟಿದೆ. ಗ್ಯಾಸ್ ಸಿಲಿಂಡರ್ ಇವತ್ತು 1,000 ರೂಪಾಯಿ ಮೇಲೆ ದಾಟಿದೆ. ಇದರ ಬಗ್ಗೆ ಏನಾದರೂ ಮಾತಾಡ್ತಾ ಇದ್ದಾರೆ ಇವರು. ಇವರು ಹೇಳ್ತಾರೆ ಜಮಾತ್ ಸ್ಟ್ರಾಂಗ್ ಆಗ್ತಾ ಇದೆ ಅಂತೆ. ಇವರೇ ಎಲ್ಲನೂ ಹೇಳ್ತಾ ಇದ್ದಾರೆ, ಎಲ್ಲ ಇವರೇ ಸೃಷ್ಟಿ ಮಾಡ್ತಾ ಇದ್ದಾರೆ. ಇವರು ಯಾವ ರೀತಿ ಹೇಳ್ತಾರೆ, ನಮ್ಮ ಹಿಂದೂ ಧರ್ಮವನ್ನ ಸಂಘಟನೆ ಮಾಡಬೇಕು, ನಮ್ಮ ಹಿಂದೂ ಧರ್ಮವನ್ನ ಬಲಿಷ್ಠಗೊಳಿಸಬೇಕು ಅಂತ ಹೇಳುವಂತಹ ಸಂಘಟನೆಗಳು 100 ವರ್ಷ ಆಚರಣೆ ಮಾಡ್ತಿದ್ರು ಸಹ ಇವತ್ತಿನವರೆಗೂ ಆ ಸಂಘಟನೆಗಳ ಧ್ಯೇಯೋದ್ದೇಶಗಳನ್ನ ಫುಲ್ಫಿಲ್ ಮಾಡಿದವ ಅಂತೇಳಿ ಒಂದು ದಿವಸನಾದ್ರೂ ಅವರು ಯೋಚನೆ ಮಾಡಿದಿದ್ರೆ ಬಹುಶಃ ನಮ್ಮ ಭಾರತ ದೇಶದಲ್ಲಿರುವಂತಹ ಹಿಂದೂಗಳು ಬಲಿಷ್ಠರಾಗ್ತಿದ್ರು. ಅವರಿಗೆ ಭಾರತೀಯ ಜನತಾ ಪಕ್ಷದಲ್ಲಿ ಭಿನ್ನಮತ ಆಯ್ತಾ, ಅಲ್ಲಿ ಏನಾದ್ರೂ ಒಂದಾಯ್ತಾ, ಅಲ್ಲಿ ಎಂಟ್ರಿ ಕೊಡುವಂಥದ್ದು ಮಾಡುವಂಥದ್ದು, ಇದರ ಬಗ್ಗೆ ತಲೆ ಕೆಡಿಸ್ಕೊಳ್ತಾ ಇದ್ದಾರೆ. ಚಕ್ರವರ್ತಿ ಸೂಲಿಬೆಲೆ ಅಣ್ಣವರ ಮಾತುಗಳನ್ನ ಕೇಳಿದಾಗ ನಗು ಬಂತು. ನಗು ಬಂದು ಇನ್ನೇನಾಗುತ್ತೆ ಈ ರೀತಿಯಾದಂತಹ ಮಾತುಗಳನ್ನ ಹೇಳಿದಾಗ. ಸ್ನೇಹಿತರೆ, ಜಾಗೃತಿ ಕೊಡಿಸ್ಬೇಕಾಗಿರುವುದು ನಮ್ಮ ಕರ್ತವ್ಯ. ಜನರಿಗೆ ಸತ್ಯ ಹೇಳಬೇಕಾಗಿರೋದು ಮಾಧ್ಯಮಗಳ ಕರ್ತವ್ಯ. ಆ ಕರ್ತವ್ಯ ನಿಮ್ಮ AKSHARA MEDIA ಪ್ರತಿನಿತ್ಯ ಮಾಡುವಂತಹ ಪ್ರಾಮಾಣಿಕ ಪ್ರಯತ್ನ ಮಾಡ್ತಾ ಇದೆ. ನಿಮ್ಮ ಅಕ್ಷರ ಮೀಡಿಯಾದ ವಿಶ್ಲೇಷಣೆ ನಿಮ್ಗೆ ಇಷ್ಟ ಆಯಿತು ಅಂದ್ರೆ, ಸಬ್ಸ್ಕ್ರೈಬ್ ಆಗಲಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿ ಕಾಣುವಂತಹ ಬೆಲ್ ಐಕಾನ್ ಪ್ರೆಸ್ ಮಾಡಿ, ಶೇರ್ ಮಾಡಿ, ಪ್ರೋತ್ಸಾಹ ನೀಡಿ.